ಕನ್ನಡಿಗರು ಕಣ್ಣೀರಲ್ಲಿ ಕೈ ತೊಳಿಬೇಕಾದ ಪರಿಸ್ಥಿತಿ ಬಂದಿದೆ. ಕನ್ನಡಿಗರಿಗೆ ರಕ್ಷಣೆ ಇಲ್ಲ. ಕನ್ನಡ ಉಳಿಸಬೇಕಾದ್ರೆ ಹೋರಾಟ ಬೇಕೇ ಬೇಕು. ಕನ್ನಡ ಉಳಿಸಬೇಕಾದ್ರೆ ಚಳವಳಿ ಬೇಕೇ ಬೇಕು. ಕನ್ನಡ ಕೈ ಎತ್ತಬೇಕಾದ್ರೆ ಚಳವಳಿ ಬೇಕೇ ಬೇಕು. ಚಳವಳಿ ಇಲ್ಲದೆ ಕನ್ನಡ ಉಳಿಯಕ್ ಸಾಧ್ಯ ಇಲ್ಲ. ಪೇಪರ್ನಲ್ಲಿ ನಗರದಲ್ಲಿ ಇಂದು ಇವತ್ತು Vatal Nagaraj ಅವರ ಭಾಷಣ ಮೈಸೂರು ಬ್ಯಾಂಕ್ ಸರ್ಕಲ್ ಬಂದ್ಬಿಟ್ರೆ ಅಷ್ಟಕ್ಕೆ ಐದ್ ಸಾವಿರ ಜನ ಇರ್ತಾರೆ. ಜನರ ಗೋಳನ್ನ, ಕನ್ನಡಿಗರ ಕಣ್ಣೀರನ್ನ, ಕನ್ನಡಿಗರ ಪರಿಸ್ಥಿತಿಯನ್ನ ಯಾರು ಅರ್ಥ ಮಾಡ್ಕೊಂಡಿದ್ದಾರೆ?
ಕನ್ನಡಕ್ಕೆ ಹಲವು ಅಂದ್ರೆ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ಕನ್ನಡಕ್ಕೆ. ಆದ್ರೆ ನಾವೇ ಕನ್ನಡಕ್ಕೋಸ್ಕರ ಬೆಳೆಸಿ ಕನ್ನಡನ ಉಳಿಸಿ ಅಂತ ಕೇಳೋದಾದ್ರೆ ಎಷ್ಟು ವಿಪರ್ಯಾಸ ಅನ್ಸುತ್ತೆ. ಯಾಕಂದ್ರೆ ಕನ್ನಡದ ಮಹತ್ವ ಅಷ್ಟಿದೆ, ಅಷ್ಟು ಇತಿಹಾಸ ಹೊಂದಿದೆ ನಮ್ಮ ಕನ್ನಡ. ಆದ್ರೂನು ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ, ಕನ್ನಡನ ಮಾತಾಡಿ ಅನ್ನೋ ಕೇಳೋ ಮಟ್ಟಕ್ಕೆ ಬಂದಿದೆ.
ಬಾರಿ ಬಾರಿ ಸಾಹಿತ್ಯ ಕ್ಷೇತ್ರ ಇರ್ಬೋದು, ಎಲ್ಲೋ ಒಂದು ಕಡೆ ಅದು ಅದರದೇ ಆದಂಥ ಗಾಂಭೀರ್ಯ ಗೌರವದಿಂದ ಅದಿದೆ. ಆದರೆ ನಾಡಿನ ಜನರ ಸಮಸ್ಯೆಗಳು, ಕನ್ನಡಿಗರ ಸಮಸ್ಯೆ, ಕನ್ನಡಿಗರ ಪರಿಸ್ಥಿತಿ, ಇವು ಜ್ಞಾನಪೀಠ ಪ್ರಶಸ್ತಿ ಪಡೆದಿರೋದಕ್ಕೂ ಅವರ ಚಿಂತನೆಗೂ ಇದು ಬಹಳ ವ್ಯತ್ಯಾಸ ಇದೆ. ಪಾಪ ಅವರು
ಅಂದ್ರೆ ಅಷ್ಟು ನಾಲೆಡ್ಜ್ ಇದೆ ನಮ್ಮ ಕನ್ನಡಕ್ಕೆ ಅಂತ, ಅಷ್ಟು ಜ್ಞಾನ ಹೊಂದಿರುವಂತಹ ಕನ್ನಡ.
ಖಂಡಿತವಾಗಿ ನಮ್ಮಲ್ಲಿ ನಮ್ಮಲ್ಲಿ ಅಗಾಧವಾಗಿ ಜ್ಞಾನಪೀಠ ಪ್ರಶಸ್ತಿ ಬಹಳ ಪಡೆದರು. ಅದು ಒಂದು ಕಡೆ ಆರಾಮಾಗೆ ಅರಮನೆಯಲ್ಲಿದೆ. ಬೀದಿ ಇದೆಯಲ್ಲ, ಬೀದಿಯಲ್ಲಿ ಜನರ ಗೋಳನ್ನು, ಕನ್ನಡಿಗರ ಕಣ್ಣೀರನ್ನು, ಕನ್ನಡಿಗರ ಪರಿಸ್ಥಿತಿಯನ್ನು ಯಾರು ಅರ್ಥ ಮಾಡ್ಕೊಂಡಿದ್ದಾರೆ? ಮಾಡ್ಕೊಳ್ಬೇಕಾದವರು ಚುನಾಯಿತ ಪ್ರತಿನಿಧಿಗಳು, ಮಾಡ್ಕೊಳ್ಬೇಕಾದ್ದು ಶಾಸನಸಭೆ, ಮಾಡ್ಕೊಳ್ಬೇಕಾದದ್ದು ಲೋಕಸಭೆ. ಯಾರು ಕೇಳೋರೇ ಇಲ್ವೇ ನಿಮ್ಮನ್ನ? ಆ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ ಈಗ.
ಅದಕ್ಕೋಸ್ಕರ ಕನ್ನಡ ಇನ್ನ ಹೆಚ್ಚು ಬರ್ತಿಲ್ಲ ಅನ್ನೋದು ನಿಮ್ಮ ಒಂದು ಕೂಗು. ಅದಕ್ಕೋಸ್ಕರ ಇಲ್ಲಿವರೆಗೂ ಹೋರಾಟ ನಡೀತಾನೆ ಇದೆ, ನಿರಂತರವಾಗಿ ಹೋರಾಟ.
ಹೋರಾಟ ಇನ್ನೂ ನಡೀಬೇಕು, ಇವತ್ತೇ ಮುಗಿಯಲ್ಲ ಇದು. ಇನ್ನೂ ಇದು ಜೀವಂತ, ಇದಕ್ಕೆ ಎಲ್ಲೂ ತೊಂದರೆ ಇಲ್ಲ, ನಿರಂತರವಾಗಿ ನಡೀಲೇಬೇಕು, ನಡೆದಾಗ ಸಾಧ್ಯ. ಕನ್ನಡ ಉಳಿಸ್ಬೇಕಾದ್ರೆ ಹೋರಾಟ ಬೇಕೇ ಬೇಕು, ಕನ್ನಡ ಉಳಿಸ್ಬೇಕಾದ್ರೆ ಚಳುವಳಿ ಬೇಕೇ ಬೇಕು, ಕನ್ನಡ ಕೈ ಎತ್ತಬೇಕಾದ್ರೆ ಚಳುವಳಿ ಬೇಕೇ ಬೇಕು. ಚಳುವಳಿ ಇಲ್ಲದೆ ಕನ್ನಡ ಉಳಿಯೋಕ್ಕೆ ಸಾಧ್ಯ ಇಲ್ಲ.
ನೀವು ಆಗ ಮಾಡ್ತಿರುವಂತಹ ಹೋರಾಟಕ್ಕೂ ಈಗ ನಡೀತಿರುವಂತಹ ಹೋರಾಟಕ್ಕೂ ಡಿಫ್ರೆನ್ಸ್ ಏನು ಸರ್? ವ್ಯತ್ಯಾಸ ಯಾವ ರೀತಿ ಇದೆ?
ಬೇಕಾದಷ್ಟು ವ್ಯತ್ಯಾಸ ಈಗ. ಆವಾಗ ಈ ಮೊಬೈಲ್ ಇಲ್ಲ ಮತ್ತು ಡಿಜಿಟಲ್ ಇಲ್ಲ, ಹೊಸ ಈ ಥರ ವೈಜ್ಞಾನಿಕವಾದ ಇವ್ಯಾವೂ ಇಲ್ಲ. ಬೆಂಗಳೂರು ಸಿಟಿನಲ್ಲಿ ಆವಾಗ ಬರೀ ಮೂರು ಕ್ಯಾಮ್ರಾ ಇತ್ತು. ಅದು ಪ್ರೆಸ್ಗೆ ಒಂದು ಟಿ ಎಲ್ ರಾಮಸ್ವಾಮಿ ಅಂತೇಳಿ ಪ್ರಜಾವಾಣಿ, ಇನ್ನೊಬ್ಬರು ಕನ್ನಡಪ್ರಭ, ಈ ಥರ ಒಂದು ಎರಡು ಮೂರು, ರಾಮಚಂದ್ರ ಸ್ವಾಮಿ ಅಂತ ಇಲಿಸ್ಟ್ರೇಟಿವ್, ಮೂರು ನಾಲ್ಕು ಫ ಬಿಟ್ಟರೆ ಕ್ಯಾಮ್ರಾನೇ ಇಲ್ಲ. ಆಮೇಲೆ ಟಿ ವಿ ಇಲ್ಲ. ಏನು ನಮಗೆ ಪೇಪರ್ನಲ್ಲಿ ನಗರದಲ್ಲಿ ಇಂದು ಇವತ್ತು Vatal Nagaraj ಅವರ ಭಾಷಣ ಮೈಸೂರು ಬ್ಯಾಂಕ್ ಸರ್ಕಲ್ ಬಂದ್ಬಿಟ್ರೆ ಅಷ್ಟಕ್ಕೆ ಐದು ಸಾವಿರ ಜನ ಇರೋರು. ಅಷ್ಟಕ್ಕೆ ಮಿನಿಮಮ್ ಐದು ಸಾವಿರ ಜನ ಕನ್ನಡ ಕನ್ನಡ ಕೂಗಿ ಹುಚ್ಚದ್ದು ಐದು ಸಾವಿರ ಹತ್ತು ಸಾವಿರ ಸಾವಿರಾರು ಜನ ಮೆರವಣಿಗೆ ಮಾಡಿದ್ದೀವಿ. ಹತ್ತಾರು ಸಾವಿರ. ಅವತ್ತು ಇದೇನು ಇದ್ದಿದ್ದರೆ ಟಿ ವಿ ಮಾಧ್ಯಮ ಅದು ರೂಪನೇ ಬೇರೆ ಆಗೋಯ್ತಿತ್ತು. ಇವತ್ತು ಇವತ್ತಿದೆ, ಆದರೂ ಎತ್ತೆತ್ತಗೋ ಅದು ಉಪಯೋಗ ಆಗ್ತಾಯಿದೆ. ನಾನು ಭಾಳ ನೋಡ್ತಾ ಇದ್ದೀನಿ ನಮ್ಮ ಈ ಸಾಮಾಜಿಕ ಜಾಲತಾಣ ಕನ್ನಡಕ್ಕೆ ಭಾಳ ಶಕ್ತಿ ಕೊಡಬೇಕು. ಸಾಮಾಜಿಕ ಜಾಲತಾಣದಲ್ಲಿ ಇರುವ ವ್ಯಕ್ತಿಗಳು ಅವ್ರು ಯಾರೂ ಚಳುವಳಿ ಮಾಡೋರಲ್ಲ, ಆರಾಮಾಗಿ ಕೂತ್ಕೊಂಡು ಲೈನು ಬರೆದು ಬಿಡ್ತಾರೆ. ಇನ್ಸ್ಟಾಗ್ರಾಮ್ಲೋ ಫೇಸ್ಬುಕ್ಲೋ ಯಾವುದ್ರು ಸೈ ಬೇಡ ಉಂಟು ಅದು ಮುಗಿದ ಕ್ಲೋಸ್ ಮನೇಲಿರ್ತಾರೆ. ಬೀದಿಗೆ ಬಂದು ಅನ್ಯಾಯ ಅನ್ನೋದನ್ನ ಮಾಡಬೇಕಾದವರು ಇವತ್ತು ಸಾಮಾಜಿಕ ಜಾಲತಾಣದ, ನಾನು ಎಲ್ಲರಿಗೂ ಹೇಳ್ತೀನಿ, ಕನ್ನಡ ಉಳಿಸಬೇಕು, ಹೊರಗಡೆ ಬನ್ನಿ. ಕನ್ನಡ ಉಳಿಸಬೇಕು, ಹೋರಾಟಕ್ಕೆ ಬನ್ನಿ. ಕನ್ನಡ ಉಳಿಸಬೇಕು, ನಿರಂತರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹೇಳಿ ಒಂದೇ ಸಮಕ್ಕೆ. ನೀವು ಸಾಮಾಜಿಕ ಜಾಲತಾಣದ ಜನ ಕನ್ನಡಕ್ಕಾಗಿ ನಾನಾ ಡಿಫ್ರೆಂಟ್ ಗ್ರೂಪ್ಗಳಿದೆ, ಖಂಡಿತ ಬರಬೇಕು. ನಿಮ್ಮ ಯೂಟ್ಯೂಬ್ ಗ್ರೂಪ್ಗಳು ನೂರಾರಿದೆ, ಅವರು ಬ ಬರಬೇಕು. ಇವತ್ತು ಕಷ್ಟ ಆಗುತ್ತೆ. ಬೆಂಗಳೂರು ಮ ಕರ್ನಾಟಕ ಇವಾಗ ಕನ್ನಡಿಗರನ್ನ ಪರಭಾಷೆಯವ್ರನ್ನ ಹೊರಗೆ ಕಳಿಸೋದಕ್ಕೆ ಹರಸಾಹಸ ಮಾಡಬೇಕಾಗಿದೆ. ಆ ಪರಿಸ್ಥಿತಿ ನಿರ್ಮಾಣ ಆಗೋಗಿದೆ. ನಮ್ಮವರು ಕನ್ನಡಿಗರು ಕಣ್ಣೀರಲ್ಲಿ ಕೈ ತೊಳಿಬೇಕಾದ ಪರಿಸ್ಥಿತಿ ಬಂದಿದೆ. ಕನ್ನಡಿಗರಿಗೆ ರಕ್ಷಣೆ ಇಲ್ಲ. ಕನ್ನಡಿಗರನ್ನೇ ದೂರೀಕರಿಸಿ ಮೇಲ್ ಬೀಳುವ ಲಕ್ಷಣಗಳನ್ನು ನೋಡ್ತಾ ಇದ್ದೀವಿ. ಇದು ಯಾರಿಗೂ ಗೊತ್ತಿಲ್ಲ, ಯಾರಿಗೂ ಇದಿಲ್ಲ. ಭಾಳ ನೋವಾಗುತ್ತೆ ಕನ್ನಡಿಗರು. ಯಾರು ಕೇಳೋರೇ ಇಲ್ವೇ ಅವ್ರನ್ನ, ಕನ್ನಡಿಗರನ್ನ ಹತ್ರ ಆಗೋಗಿದೆ.